ಸರ್ ಹೇಳಿ.
ಕೊಪ್ಪದ ಅಂದಗಾರಿನ ಬಳಿ ಸರ್ಕಾರಿ ಶಾಲೆ ಮತ್ತು ಖಾಸಗಿ ಜಾಗಗಳಲ್ಲಿ ಈಗ ಆನೆ ಓಡಾಟ ಮಾಡ್ತಾ ಇದೆ ಮತ್ತು ಎನ್ಆರ್ ಪುರದ ಎಲ್ಲ ಖಾಸಗಿ ಜಾಗಗಳಲ್ಲಿ ಆನೆ ಓಡಾಟ ಮಾಡ್ತಾ ಇರೋದು ನಾವು ಈಗಾಗಲೇ ನೋಡಿದ್ದೇವೆ. ಈಶ್ವರ್ ಖಂಡ್ರೆ ಅವರು ನಿನ್ನೆ ಹೇಳಿದ್ದಾರೆ ಮತ್ತು ಈ ಸರ್ಕಾರ ಹೇಳಿದೆ, ದನ ಕರುಗಳನ್ನ ಸರ್ಕಾರದ ಅರಣ್ಯದ ಜಾಗಕ್ಕೆ ಬಿಡಬಾರದು ಅಂತ.
ಹೌದು, ನಿನ್ನೆ ಸ್ಟೇಟ್ಮೆಂಟ್ ಇದೆ.
ಹೌದು, ಮಾಡಿದ್ದಾರೆ. ಈಗ ಅವರು ನಮ್ಮ ದನಕರುಗಳು ಕಾಡಿಗೆ ಹೋಗಬಾರದು, ಅನಾದಿ ಕಾಲದಿಂದ ಹೋಗ್ತಾ ಇದ್ದವು ಅಂತ ಹೇಳಿರುವಂತ ಕಾನೂನಿಗೆ ನಾನ್ ಕೇಳ್ತಾ ಇದ್ದೇನೆ, ಈಗ ನಿಮ್ಮ ಕಾಡು ಪ್ರಾಣಿ ಆನೆ ನಮ್ಮ ಖಾಸಗಿ ಜಾಗಕ್ಕೆ ಬಂದಿರೋದಕ್ಕೆ ಸಂಪೂರ್ಣವಾಗಿ ಇದರ ಜವಾಬ್ದಾರಿಯನ್ನ ಈಶ್ವರ್ ಖಂಡ್ರೆ ಅವರು ಮತ್ತು ನಮ್ಮ ಶಾಸಕರೇ ಹೊರಬೇಕು.
Okay sir.
ಈಗ ಈಶ್ವರ್ ಖಂಡ್ರೆ ಮತ್ತು ಶಾಸಕರು ಬಂದು ಅವ್ರ ಆನೆನ ಅವ್ರು ತಗೊಂಡು ಹೋಗ್ಬೇಕು, ಹೊಡ್ಕೊಂಡು ಹೋಗ್ಬೇಕು. ನಮ್ಮ ದನ ಹೋದ್ರೆ ಅವ್ರು ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಆದ್ರೆ ಅವರ ಆನೆ ಬಂದಿರೋದಕ್ಕೆ ನಮ್ಮ ಖಾಸಗಿ ಜಾಗಕ್ಕೆ, ನಮ್ಮ ಜಾಗಕ್ಕೆ ಆನೆ ಬಂದಿರೋದ್ರಿಂದ ನಾವು ಈಗ ಈಶ್ವರ್ ಖಂಡ್ರೆ ಅವರ ಮೇಲೆ ಯಾವ ರೀತಿ ಕೇಸನ್ನ, ನಮ್ಮ ಶಾಸಕರ ಮೇಲೆ ಯಾವ ರೀತಿ ಕೇಸನ್ನ ದಾಖಲಿಸಬೇಕು ಅನ್ನುವಂತದನ್ನ ಅವರೇ ನಮಗೊಂದು ಮಾರ್ಗದರ್ಶನ ಕೊಡ್ಬೇಕು ಅಂತ ನಾನು ಅವ್ರಿಗೆ ಕೇಳ್ತೇನೆ. ಮತ್ತು ರೈತರ ಬದುಕಿಗೆ, ಮನುಷ್ಯನ ಬದುಕಿಗೆ ಪೂರಕವಾಗಿರುವಂತ ಕಾನೂನುಗಳನ್ನು ಮಾತ್ರ ಮಾಡ್ಬೇಕು. ಈ ತರದವೆಲ್ಲ ಅವೈಜ್ಞಾನಿಕವಾಗಿದ್ದಾವೆ. ಮತ್ತು ಈ ಆನೆಯನ್ನ ಈ ತಕ್ಷಣದಲ್ಲಿ ಈಶ್ವರ್ ಖಂಡ್ರೆ ನಮ್ಮ ಶಾಸಕರು ಹೊಡ್ಕೊಂಡು ಹೋಗ್ಬೇಕು.
ಅವ್ರ ಸ್ಟೇಟ್ಮೆಂಟ್ ನೋಡಿದ್ರೆ ಏನ್ ಅನ್ಸುತ್ತೆ ಸರ್, ಆತರ ದನಕರುಗಳು ಕಾಡಿಗೆ ಹೋಗ್ಬಾರ್ದು ಅಂತ?
ಬಾಲಿಶ, ಇದಕ್ಕೆ ಅರ್ಥ ಇಲ್ಲ. ನಮ್ಮ ಅವರೆಲ್ಲ ತಿಳ್ಕೊಂಡಿದ್ದಾರೆ, ಅವ್ರ ಹತ್ರ ದುಡ್ಡಿದೆ, ಅನ್ನ ತಿಂತೀವಿ ಅಂತ. ರೈತ ಬೆಳೆದು ಕೊಟ್ರೆ ಮಾತ್ರ ಅನ್ನ ಹೊಟ್ಟೆಗೆ ಹೋಗೋದು, ದುಡ್ಡು ಹೊಟ್ಟೆಗೆ ಹೋಗಲ್ಲ. ಈಗ ನಮ್ಗೆ ರೈತ ಬೆಳೆದೇ ಇರೋ ಸ್ಥಿತಿಗೆ ತಗೊಂಡೋಗಿ ನಿಲ್ಸುವ ಪ್ರಯತ್ನದಲ್ಲಿ ಅವರಿದ್ದಾರೆ. ಇದರ ಪರಿಣಾಮ ಮುಂದೆ ಅವ್ರು ಊಟ ಮಾಡ್ತಾರೆ, ಆದ್ರೆ ಅಷ್ಟೊತ್ತಿಗೆ ಇವ್ರು ಇರೋದಿಲ್ಲ, ಬೇರೆಯವ್ರಿಗೆ ಮುಂದಿನ ತಲೆಮಾರಿಗೆ ಕೊಟ್ಟೋಗ್ತಾರೆ ಇವ್ರು ಕೆಟ್ಟದ್ದನ್ನ.
ಈ ಅರಣ್ಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಹಿಂದೆನೂ ಕೂಡ ಹಲವಾರು ಹೇಳಿಕೆಗಳನ್ನ ಇವರು ಸಚಿವರು ಕೊಟ್ಕೊಂಡು ಒಂದ್ ರೀತಿಯಾಗಿ ನಗೆ ಪಾಟ್ಲಿಗೆ ಈಡಾಗಿದ್ರು. ಅದರ ಮುಂದುವರಿದ ಭಾಗ ಈ ಹೇಳಿಕೆ ಅಂತ ಅನಿಸ್ತಿದ್ಯಾ ಸರ್?
ಅವರು ಅವ್ರ ಶಾಸಕರುಗಳು ಎಲ್ಲರೂ ಅವೈಜ್ಞಾನಿಕವಾಗಿದ್ದಾರೆ ಮತ್ತು ಅವರೆಲ್ಲರೂ ಅವ್ರ ಸ್ವಂತ ತಲೆಯ ಮೇಲೆ ಅಧಿಕಾರ ಮಾಡ್ತಿಲ್ಲ. ಸರ್ಕಾರಿ ಅಧಿಕಾರಿಗಳು ಏನ್ ಹೇಳ್ತಾರೆ ಅದನ್ನ ಇವ್ರು ಬಂದು ಸ್ಟೇಟ್ಮೆಂಟ್ ಮಾಡೋದಷ್ಟೇ. ಇವ್ರು ಎಂಜಾಯ್ ಮಾಡ್ಕೊಂಡಿರೋದು ಸರ್ಕಾರಿ ಅಧಿಕಾರಿಗಳು ಬರ್ಕೊಟ್ಟ ಸ್ಟೇಟ್ಮೆಂಟ್ ನ ಓದ್ತಾ ಹೋಗೋದು. ಪ್ರಾಕ್ಟಿಕಲ್ ಆಗಿ ಇರ್ಬೇಕಾಗ್ತದೆ. ಈ ಅರಣ್ಯ ಮತ್ತು ಪರಿಸರ, ರೈತ ಇವೆಲ್ಲವೂ ಒಂದಕ್ಕೊಂದು ಪೂರಕವಾದ ಅಂಶ. ಇವ್ರು ಒಂದನ್ನು ಬಿಟ್ಟು ಇನ್ನೊಂದನ್ನು ಮಾಡ್ತೀನಿ ಅಂತ ಹೇಳಿ ಹೋಗುವಂತ ಸರಿಯಲ್ಲ. ಇದರಿಂದ ಪರಿಸರದ ಮೇಲೂ ಮಾತ್ರ ಅಲ್ಲ, ಮುಂದಿನ ದಿನದಲ್ಲಿ ಜನರ ಊಟದ ಮೇಲೆ ಪರಿಣಾಮ ಆಗತ್ತೆ, ಅನ್ನದ ಕೊರತೆ ಬರ್ಬೋದು.
ಈಗ ಕಾಡಾನೆಗಳನ್ನ ಓಡ್ಸಕ್ಕೆ ಅರಣ್ಯ ಸಚಿವರೇ ಬರ್ಬೇಕಂತ
ಅರಣ್ಯ ಸಚಿವರು ಮತ್ತು ನಮ್ ಶಾಸಕರು ಬಂದು ಹಗ್ಗ ಹಾಕಿ ಹಿಡ್ಕೊಂಡು ಹೋಗ್ಲಿ. ಯಾಕಂದ್ರೆ ನಮ್ ದನ ಕಾಡಿಗೆ ಹೋಗ್ಬಾರ್ದು ಅಂದ್ಮೇಲೆ ಅವ್ರ ಕಾಡಾನೇನು ನಮ್ಮ ಈ ಖಾಸಗಿ ನಮ್ಮ ತೋಟಗಳಿಗೆ ಗದ್ದೆಗಳಿಗೆ ಬರಬಾರ್ದು. ನಮ್ದು ಸ್ವಂತ ಜಾಗ, ನಮ್ಮ ಅಪ್ಪನ ಜಾಗ, ಅದು ಬರಂಗಿಲ್ಲ.
ಅವ್ರ ಕಂಡೀಷನ್ ಅಂದ್ರೆ ನಿಮ್ದು ಇದೊಂದು ಕಂಡೀಷನ್.
ನಮ್ದು ಕಂಡೀಷನ್. ಈಗ ಅವರೇ ಹೇಳ್ಬೇಕು ಇದಕ್ಕೆ ಯಾವ ತರದ ಕೇಸ್ ದಾಖಲಿಸ್ಬೇಕು, ಇದು DFO ಮೇಲೆ ದಾಖಲಿಸ್ಬೇಕಾ, ಶಾಸಕರ ಮೇಲೆ ದಾಖಲಿಸ್ಬೇಕಾ, ಅರಣ್ಯ ಸಚಿವರ ಮೇಲೆ ದಾಖಲಿಸ್ಬೇಕಾ ಅಂತ ಅವರೇ ಹೇಳ್ಬೇಕು ನಮ್ಗೀಗ.
ಓಕೆ, ಎಸ್ ಸರ್, ನಿಮ್ಮ ವಿಚಾರವನ್ನ ಅವರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತೀವಿ ಸರ್.
ಧನ್ಯವಾದ ಸರ್.
Yes sir.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಹಿಂದೆ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.